Hello friends, welcome to my channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸಿದ್ದೀನಿ. ಸೊ ಇನ್ನೂ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಸೊ ಇವತ್ತೊಂದು ಸಿಂಪಲ್ಲಾಗಿ ಅಕ್ಕಿ ರೊಟ್ಟಿ ಕಟ್ಟಾಗ್ದಿರ, ಅಂದರೆ ತಿರ್ವಾಕಿದ್ರು ಸಾಕು ಮುರಿದೋಗುತ್ತಲ್ಲ, ಆ ರೀತಿ ಯಾವ ರೀತಿ ಕಟ್ಟಾಗ್ದಿರ ಮಾಡೋದಂತ ನೋಡೋಣ. ಅದಕ್ಕೆ ಮೇನ್ ಅಕ್ಕಿ ಹಸಿಟ್ಟು ತುಂಬ ಮೈದಾ ಹಸಿಟ್ಟು ಥರ ನುಣ್ಣಗಿರಬೇಕು ಅಷ್ಟೇ, ಅದಕ್ಕೆ ಮೇಯ್ನ್. ಈಗ ಇದಕ್ಕೆ ಏನೇನು ಹಾಕ್ಬೇಕಂತ ಹೇಳ್ತೀನಿ. ನಾನಿಲ್ಲಿ ಎರಡು ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿಟ್ಟಿದ್ದೀನಿ, ಮತ್ತು ಸೀಮೆ ಬದನೆಕಾಯಿ, ಕ್ಯಾರೆಟು, ಸ್ವಲ್ಪ ನುಗ್ಗೆ ಸೊಪ್ಪು ನಾನು ಕಟ್ ಮಾಡಿಟ್ಟಿದ್ದೀನಿ. ಈಗ ಕ್ಯಾರೆಟು ಮತ್ತು ಸೀಮೆ ಬದನೆಕಾಯಿ ಎಲ್ಲ ತುರ್ಕೊಳೋಣ. ಈರುಳ್ಳಿ ನೀವು ತುರ್ಕೋಬೋದು, ಇಲ್ಲ ಕಟ್ ಮಾಡಿ ಕೂಡ ಹಾಕ್ಕೋಬೋದು. ಸೀಮೆ ಬದನೆಕಾಯಿ ಹಾಕಿದ್ರೆ ತುಂಬ ರೊಟ್ಟಿ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್, ತುಂಬ ಟೇಸ್ಟು ಅಷ್ಟೇ. ಈಗ ಮಕ್ಕಳು ತರಕಾರಿ ತಿನ್ನಲ್ಲ ಅನ್ನೋವಾಗ ನಾವು ಈ ರೀತಿ ಮಾಡ್ಕೋಬೋದು. ಮತ್ತು ಇಲ್ಲಿ ನಾನು ಇದಕ್ಕೆ ಬೇಳೆ ಹಾಕಿದ್ದೀನಿ. ಇದಕ್ಕೆ ಬೇಳೆ ಹಾಕೋಕ್ಕೆ ಫಸ್ಟು ನಾನು ಇಲ್ಲೊಂದು ಬಾಣಲಿ ತಗೊಂಡು ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆಯಲ್ಲಿ ಒಂದು ಐದು ನಿಮಿಷ ಇದಕ್ಕೆ ಬೇಳೆನ ಎಣ್ಣೆಯಲ್ಲಿ ಹುರ್ಕೋಬೇಕು. ಆವಾಗ ಅದು ಸಾಫ್ಟ್ ಬರುತ್ತೆ, ಮತ್ತು ರೊಟ್ಟಿನಲ್ಲೂ ಕೂಡ ಅದು ಬೇಗ ಬೇಯುತ್ತೆ. ಹಂಗೆ ಹಸಿದೆ ಹಾಕಿದ್ರೆ ಅದು ಸ್ವಲ್ಪ ರೊಟ್ಟಿನಲ್ಲಿ ಬೇಯಲ್ಲ, ಮಕ್ಕಳು ಕೂಡ ತಿನ್ನೋಕ್ಕೆ ಕಷ್ಟಪಡ್ತಾರೆ. ಸೊ ನೋಡಿ, ಹಸಿಟ್ಟನ್ನ ಇದು ಹಸಿಟ್ಟಲ್ಲಿ ನಿಮಗೆ ನಾಲ್ಕು ಕಾಳುಗಳಿದೆ. ಯಾವುದಂದರೆ ಮೊದಲನೇದು ಅಕ್ಕಿ, ಮತ್ತು ಕಡಲೆಬೇಳೆ, ಕಡಲೆಪಪ್ಪು, ಉದ್ದಿನಬೇಳೆ, ಮತ್ತು ಇನ್ನೊಂದು ಹೆಸರುಬೇಳೆ. ಇದಿಷ್ಟು ಹಾಕಿ ನಾನು ಹಸಿಟ್ಟು ಮಾಡಿಟ್ಟಿರ್ತೀನಿ. ಏಕೆಂದರೆ ಒಂದೊಂದೇ ನಾವು ಹಸಿಟ್ಟು ಹಾಕೋ ಬದಲು ಈ ರೀತಿ ಹಸಿಟ್ಟು ಮಾಡ್ಕೊಂಡು ಮಲ್ಟಿಗ್ರೇನ್ ಆಟ ಆಗುತ್ತೆ. ಸೊ ಮಲ್ಟಿಗ್ರೇನಲ್ಲಿ ನಾವು ರೊಟ್ಟಿ ಅಕ್ಕಿ ಹಸಿಟ್ಟಲ್ಲಿ ರೊಟ್ಟಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಮೇನ್ ಏನಂದರೆ ಅಕ್ಕಿ ಹಸಿಟ್ಟು ತುಂಬ ಸಾಫ್ಟ್ ಅಂದರೆ ಸಾಫ್ಟ್, ಮೈದಾ ಅಷ್ಟು ಸಾಫ್ಟ್ ಇರಬೇಕು. ಆವಾಗ ಅಕ್ಕಿ ರೊಟ್ಟಿ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಸೊ ಈ ಅಕ್ಕಿ ರೊಟ್ಟಿಗೆ ಜರಡಿ ಹಿಡ್ಕೊಂಡು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪಾಕಿ, ನಾವೇನು ಕಟ್ ಮಾಡಿದ್ದೀವಲ್ಲ ಈರುಳ್ಳಿ, ನಾವು ಅಕ್ಕಿ ಹಸಿಟ್ಟು ರುಬ್ಬುವಾಗೆ ಒಣಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಸೊ ಖಾರ ಅಗತ್ಯ ಅವಶ್ಯಕತೆ ಇಲ್ಲ. ತುರಿದಿರೋ ಕ್ಯಾರೆಟು, ಸೀಮೆ ಬದನೆಕಾಯಿ, ನುಗ್ಗೆ ಸೊಪ್ಪು, ಮೇನ್ ನುಗ್ಗೆ ಸೊಪ್ಪು ಮತ್ತು ಇದಕ್ಕೆ ಅವರೆಕಾಳು, ಇದಿಷ್ಟು ಚೆನ್ನಾಗಿ ಹಾಕಿ ಆ ನೀರಲ್ಲೇ ಸ್ವಲ್ಪ ಚೆನ್ನಾಗಿ ಕಲಿಸ್ಕೋಬೇಕು ಫ್ರೆಂಡ್ಸ್. ಒಂದೇ ಸತಿ ಸ್ಟಾರ್ಟಿಂಗ್ ಹಾಕ್ಬಿಟ್ರೆ ಪಾಯಸ ಆಗೋಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಈರುಳ್ಳಿ ಮತ್ತು ಕ್ಯಾರೆಟು ಆ ಇದರಲ್ಲೇ ಸ್ವಲ್ಪ ನೀರಿರುತ್ತೆ, ಸ್ವಲ್ಪ ಅದರಲ್ಲೇ ಕಲಿಸ್ಕೋಬೇಕು. ಆಮೇಲೆ ನಮಗೆ ಸಾಕಾಗಿಲ್ಲ ಅಂದರೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ, ಬಿಸಿನೀರು ಅವಶ್ಯಕತೆ ಇಲ್ಲ, ತಣ್ಣೀರೇ ಸಾಕು. ಯಾಕಂದರೆ ಅಕ್ಕಿ ಹಸಿಟ್ಟು ಮೇನ್, ಅಕ್ಕಿ ಹಸಿಟ್ಟು ತುಂಬ ನೈಸಾಗಿರಬೇಕು. ತರಿ ತರಿಯಾಗಿತ್ತು ಅಂದರೆ ಅಕ್ಕಿ ರೊಟ್ಟಿ ಒಡೆದೋಗುತ್ತೆ. ಇದಿಷ್ಟು ಹಾಕಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಚೆನ್ನಾಗಿ ನಾವು ರೊಟ್ಟಿನ ಈ ಹದಕ್ಕೆ ಕಲಿಸ್ಕೋಬೇಕು. ನೋಡಿ ಯಾವ ಹದ ಅಂತ ತೋರಿಸ್ತೀನಿ. ಈ ಹದದಲ್ಲಿ ನೋಡಿ, ಈ ಹದ ನಾವು ಉಂಡೆ ಮಾಡಿದ್ರೆ ಉಂಡೆ ಕೈಗೆ ನಿಲ್ಲಬೇಕು. ಸೊ ಈ ಹದದಲ್ಲಿ ಕಲಿಸ್ಕೊಂಡು ಅದನ್ನು ಸ್ವಲ್ಪ ಒಂದು ಐದು ನಿಮಿಷ ರೆಸ್ಟ್ ಆಗಕ್ಕೆ ಬಿಟ್ಬಿಡಿ. ಯಾಕಂದರೆ ಅದು ಫುಲ್ ಚೆನ್ನಾಗಿ ಹೊಂದ್ಕೋಬೇಕು. ಒಂದು ಐದು ನಿಮಿಷ ಸಾಕು, ಜಾಸ್ತಿ ಏನು ಬೇಕಾಗಿಲ್ಲ ಟೈಮು. ಐದೇ ನಿಮಿಷ ತಟ್ಟೆ ಮುಚ್ಚಿ ಒಂದು ಐದು ನಿಮಿಷ ಬಿಟ್ಬಿಡಿ. ಸೊ ಈಗ ಒಂದು ಹಂಚಿ ಇಟ್ಕೊಳ್ಳೋಣ ಕಾಯೋಕ್ಕೆ.
ನಾನು ಇಲ್ಲಿ ಎರಡು ರೀತಿ ನಿಮಗೆ ನಾನು ರೊಟ್ಟಿ ಮಾಡೋದು ತೋರಿಸ್ತೀನಿ. ಒಂದು ಬಟರ್ ಪೇಪರು, ಇನ್ನೊಂದು ಹಾಗೆ ಹಂಚ ಮೇಲೆ ತಟ್ಟೋದು. ಸೊ ಬಟರ್ ಪೇಪರ್ ಮೇಲೆ ನೀವು ಎಷ್ಟು ಅಗ್ಲಕ್ಕೆ ಬೇಕೋ ನೀವು ತಟ್ಕೋಬೋದು. ತಟ್ಕೊಂಡು ಹಂಚಿಟ್ಟು ಕಾಯಕ್ಕಿಟ್ಟು ನೀವು ತುಪ್ಪ ಆದರೂ ಹಾಕಿ, ಇಲ್ಲ ಎಣ್ಣೆ ಆದರೂ ಹಾಕಿ, ಇಲ್ಲ ಬೆಣ್ಣೆ ಆದರೂ ಹಾಕಿ, ನೀವು ಯಾವುದು ತಿಂತೀರೋ ನಿಮ್ಗೆ ಯಾವ್ದು ಕಂಫರ್ಟ್ ಇಷ್ಟ ಅನಿಸುತ್ತೋ ಅದನ್ನು ನೀವು ಹಾಕ್ಕೋಬೋದು. ಬಟರ್ ಪೇಪರ್ ಮೇಲೆ ಚೆನ್ನಾಗಿ ನಿಮಗೆ ಎಷ್ಟು ಅಗಲ ಬೇಕೋ ತಟ್ಬಿಟ್ಟು ಕಾದಿರೋ ಹಂಚ ಮೇಲೆ ಉಲ್ಟಾ ಮಾಡಿದ್ರೆ ಸಾಕು ಫ್ರೆಂಡ್ಸ್. ಈಸಿಯಾಗಿ ಬಟರ್ ಪೇಪರು ಮೇಲೆ ಬರುತ್ತೆ ನೋಡಿ. ಈ ರೀತಿ ಹಾಕಿ ಆರಾಮಾಗಿ ನಾವು ಸುಟ್ಕೋಬೋದು. ಮತ್ತು ಇನ್ನೊಂದು ತೋರಿಸ್ತೀನಿ ನೋಡಿ, ಹಾಗೆ ಹಂಚ ಮೇಲೆ ಕೂಡ ನಾವು ತಟ್ಕೋಬೋದು. ಓಕೆನಾ? ನಿಮಗೆ ಯಾವುದು ಬೇಕೋ ಅದರಲ್ಲಿ ನೀವು ನಿಮಗೆ ಯಾವುದು ಈಸಿ, ನಮಗೆ ಯಾವ್ದು ಬರುತ್ತೆ ಅನಿಸುತ್ತೋ ನೀವು ಆ ರೀತಿ ಮಾಡ್ಕೋಬೋದು. ನಾನಿಲ್ಲಿ ಎರಡೂ ಮಾಡಿದ್ದೀನಿ. ಸೊ ಎರಡರಲ್ಲೂ ನಿಮಗೆ ನಾನು ತೋರಿಸ್ತೀನಿ. ಎರಡರಲ್ಲೂ ನಾವು ಅಕ್ಕಿ ರೊಟ್ಟಿ ಯಾವ ರೀತಿ ಬೇಕಾದರೂ ನಾವು ತಟ್ಕೋಬೋದು. ಇದನ್ನು ಅಕ್ಕಿ ಹಸಿಟ್ಟು ನೀರು ಹಾಕಿ ಬೇಯಿಸೋದು ಬೇಡ, ಮುದ್ದೆ ಥರ ಕಟ್ಟೋದು ಬೇಡ, ಏನು ಬೇಡ. ಈ ರೀತಿಯಾಗಿ ಸಿಂಪಲ್ಲಾಗಿ ನಾವು ಅಕ್ಕಿ ರೊಟ್ಟಿನ ಮಾಡ್ಕೋಬೋದು. ಕಾದಿರೋ ಹಂಚಿಗೆ ತುಪ್ಪ ಇಲ್ಲ ಎಣ್ಣೆ ಯಾವುದಾಗಿದ್ರು ಹಾಕಿ ಕೈಯಲ್ಲಿ ಉಂಡೆ ಮಾಡಿಕೊಂಡು ಹಂಚ ಮೇಲೆ ಹಾಕಿದ್ರೆ, ಅಂದರೆ ನಾವು ಕೈನ ಸ್ವಲ್ಪ ತೇವ ಮಾಡಿಕೊಂಡು ತಟ್ಟಬೇಕು. ಯಾಕಂದರೆ ಅಕ್ಕಿ ಹಿಟ್ಟು ಕೈಗೆ ಮೆತ್ಕೊಳ್ಳುತ್ತೆ. ತೇವ ಮಾಡಿ ತಟ್ಟಿದ್ರೆ ರೊಟ್ಟಿ ಹಂಚು ಎಷ್ಟಾಗಲೇ ಇರುತ್ತೋ ಅಷ್ಟಾಗಲೂ ಕೂಡ ನಾವು ರೊಟ್ಟಿನ ತಟ್ಕೋಬೋದು ಫ್ರೆಂಡ್ಸ್. ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಮೇಲೆ ಎಣ್ಣೆ ಹಾಕ್ಬಿಟ್ಟು ತಟ್ಟೆ ಮುಚ್ಚಿದ್ರೆ ಎರಡೂ ಕಡೆ ಬೇಯಿಸಿದ್ರೆ ಅಕ್ಕಿ ರೊಟ್ಟಿ ರೆಡಿ ಆಗುತ್ತೆ. ಇದಕ್ಕೆ ಚಟ್ನಿ ಏನು ಬೇಕಾಗಿರಲ್ಲ, ಉಪ್ಪು ಖಾರ ತರಕಾರಿ ಎಲ್ಲ ಇರುತ್ತೆ, ಹಾಗೆ ತಿನ್ಬೋದು. ಇಲ್ಲಾಂದರೆ ಚಟ್ನಿ ಜೊತೆ ನೀವು ಸರ್ವ್ ಮಾಡ್ಕೊಂಡು ತಿನ್ಬೋದು. ನಾನಿಲ್ಲಿ ಚಟ್ನಿ ಮಾಡಿದ್ದೀನಿ. ಸೊ ಬನ್ನಿ ಈಗ ಸರ್ವ್ ಮಾಡೋಣ. ಯಾವ ರೀತಿ ಇರುತ್ತೆ ಅಕ್ಕಿ ರೊಟ್ಟಿ ಅಂತ ನೋಡೋಣ ಬನ್ನಿ. ತುಂಬಾ ಚೆನ್ನಾಗಿರುತ್ತೆ ಅಕ್ಕಿ ರೊಟ್ಟಿ, ಸಾಫ್ಟಾಗಿರುತ್ತೆ. ಮತ್ತು ನಾವು ಹಾಕಿರೋ ತರಕಾರಿ ಬೇಳೆಗಳಿಗೂ ಮತ್ತು ಅಕ್ಕಿ ರೊಟ್ಟಿನಲ್ಲಿರೋ ಮಲ್ಟಿಗ್ರೇನಿಂದನೇ ಅಕ್ಕಿ ಹಿಟ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಸಿಂಪಲಾಗಿರೋ ಅಕ್ಕಿ ರೊಟ್ಟಿ ಮತ್ತು ಚಟ್ನಿ ಹೇಗನ್ನಿಸ್ತು ಫ್ರೆಂಡ್ಸ್ ಈ ವಿಡಿಯೋ? ಇದೇ ರೀತಿ ವಿಡಿಯೋ ನಿಮಗೆ ಬೇಕಂದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋ ಬಗ್ಗೆ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ. Thanks for watching. Take care. Bye.